Hi hello friends, good morning, welcome back to my YouTube channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೇವು ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗನ್ನು ಶುರು ಮಾಡೋಣಂತ. ಬೆಳಗ್ಗೆ ಎದ್ದ ತಕ್ಷಣ ಇವತ್ತು ನಾನು ಫಸ್ಟ್ ಚಹಾ ಮಾಡ್ಕೊಂಡು ಕುಡಿಯಾಕತ್ತೀನಿ ನೋಡ್ರಿ. ಡೈಲಿ ಬಾಗ್ಲ ಎಲ್ಲ ತೊಳೆದು ರಂಗೋಲಿ ಎಲ್ಲ ಹಾಕಿ ಬಂದಮೇಲೆ ಚಹಾ ಕುಡಿತೀನಿ. ಆದರೆ ಇವತ್ತು ಯಾಕೋ ಬೇಗ ಹೊಟ್ಟೆ ಹಶ್ವಾದಂಗೆ ಆಗತ್ತಿತ್ತು. ರಾತ್ರಿ ನಾನು ಎಂಟು ಗಂಟೆಗೆ ಊಟ ಮಾಡಿಬಿಟ್ಟಿದ್ನಿ. ಹಾಗಾಗಿ ಫಸ್ಟ್ ಚಹಾ ಮಾಡ್ಕೊಂಡು ಕುಡಿದು ಆಮೇಲೆ ರಂಗೋಲಿ ಹಾಕಕ್ಕೆ ಹೋದ್ರಾತಂತೇಳಿ ನಾನು ಚಹಾ ಮಾಡ್ಕೊಂಡು ಕುಡಿದ್ನಿ. ರಾತ್ರಿ ನಾನು ನಾನು ಬಾಗಿಲೆಲ್ಲ ತೊಳೆದ ಮಲಗಿದ್ನಿ. ಯಾಕಂದ್ರೆ ಬೆಳಗ್ಗೆ ಸ್ವಲ್ಪ ಲೇಟ್ ಆಗ್ತತಿ, ಕೆಲಸ ಎಲ್ಲ ಮತ್ತು ಲೇಟ್ ಆಕ್ಕವಂಥೇಳಿ ರಾತ್ರಿ ನಾನು ಕಸ ಗುಡಿಸಿ ಬಾಗಿಲೆಲ್ಲ ತೊಳೆದು ಮಲಗಿದ್ ನಾನು. ಬೆಳಗ್ಗೆ ನೋಡ್ರಿ ನೀಟಾಗಿ ಡ್ರೈ ಆಗಿತ್ತು. ಇವಾಗ ನಾನು ರಂಗೋಲಿ ಹಾಕಾಕತ್ತೀನಿ. ಒಂದೊಂದು ದಿವಸ ಟೈಮ್ ಇತ್ತಂದ್ರೆ ರಾತ್ರಿ ನಾನು ನಾನು ಬಾಗಿಲ ತೊಳೆದಿರ್ತೀನಿ. ಇಲ್ಲಪ್ಪ ನನಗೂ ಬೇಸರ ಆಗಿತ್ತು ಕೆಲಸ ಮಾಡಿ ಅಂತಂದ್ರೆ ಅವತ್ತು ತೊಳ್ಯಕ್ಕೆ ಹೋಗಂಗಿಲ್ಲ, ಬೆಳಗ್ಗೆನ ತೊಳೆದಿರ್ತೀನಿ. ಹಿಂದಿನ ದಿವಸ ಬೇಗನೂ ಊಟ ಮುಗ್ದಿತ್ತು, ಎಲ್ಲ ಕೆಲಸನೂ ಬೇಗ ಮುಗ್ದಿತ್ತು. ಅದಕ್ಕೆ ರಾತ್ರಿ ನಾನು ತೊಳೆದ್ರಾತಂತೇಳಿ ರಾತ್ರಿನ ಬಾಗಿಲ ಎಲ್ಲ ತೊಳೆದು ಮಲಗಿದ್ ನಾನು. ಇವಾಗ ಬರೀ ರಂಗೋಲಿ ಅಷ್ಟೇ ಹಾಕೋದು ನೋಡಿರಿ. ಇದು ನಾನು ಏನು ಇವಾಗ ಹಾಕಕತ್ತೇನಿಲ್ಲ ರಂಗೋಲಿ, ಇದೆಲ್ಲ ನಾನು ಆಲ್ರೆಡಿ ಯೂಟ್ಯೂಬ್ ಶಾರ್ಟ್ ವೀಡಿಯೋದೊಳಗೆ ಶೇರ್ ಮಾಡ್ಕೊಂಡಿದ್ದೀನಿ. ನೀವು ಬೇಕಂದ್ರೆ ರಂಗೋಲಿ ವೀಡಿಯೋಸನ್ನು ನನ್ನ ಚಾನಲಲ್ಲಿ ಇರ್ತಾವೆ, ನೋಡ್ಬೋದು. ಹಂಗೆ ಸಿಂಪಲಾಗಿ ಒಂದು ರಂಗೋಲಿ ಹಾಕತ್ತೇನೆ ನೋಡಿರಿ. ಇದು ಆರಕ್ಕಿ ಆರು ಚುಕ್ಕಿ ಇದು ನೋಡಿರಿ. ಇವಾಗ ಇದು ಇದನ್ನು ಅಷ್ಟೇ ನಾನು ಶಾರ್ಟ್ ವಿಡಿಯೋದೊಳಗೆ ಶೇರ್ ಮಾಡ್ಕೊಂಡಿದ್ದೀನಿ. ಸಣ್ಣದಾಗಿ ಒಂದು ರಂಗೋಲಿ ಬಿಟ್ಟು ಇವಾಗ ಇನ್ನು ಒಳಗಡೆ ಕೆಲಸಗಳನ್ನ ಶುರು ಮಾಡ್ಕೋಬೇಕು ನೋಡಿರಿ. ಹೊಚ್ಚಲಿಕೆಲ್ಲ ಪೂಜೆನ ಮಾಡಿದ್ದೀನಿ. ಪೂಜೆ ಅಂದ್ರೆ ಅರಿಶಿನ ಕುಂಕುಮ ನಾನು ಹೊಚ್ಚಲ್ ಕಚ್ಚಾಕ ಬೇರೆ ಇಟ್ಟಿರ್ತಾನಲ್ಲ, ಅದನ್ನು ಹಚ್ಚಿ ಹೂವು ಅಷ್ಟು ಇಟ್ಟೇನಿ. ಆಮೇಲೆ ಬಂದು ಮನೆಯೆಲ್ಲ ಕಸ ಗುಡಿಸ್ಕೊಳಕತ್ತೀನಿ ನೋಡಿರಿ. ಫಸ್ಟ್ ಮನೆಯೆಲ್ಲ ನೀಟಾಗಿ ಮಾಡಿ ಕಸ ಗುಡಿಸಿ ಮನೆ ಒರೆಸೀನಿ ಅಂದ್ರೆ ಅರ್ಧ ಕೆಲಸ ಮುಗ್ದಂಗೆ ಆಗ್ಬಿಡ್ತೈತಿ. ಇವಾಗ ಕಸ ಗುಡ್ಸೋದು ಬಿಟ್ಟು ಬೇರೆ ಕೆಲಸ ಮಾಡ್ಕೊತ ನಿಂತೀವಿ ಅಂದ್ರೆ ಅಷ್ಟೊಂದು ಕಂಫರ್ಟೇಬಲ್ ಅನ್ಸೋದಿಲ್ಲ. ಮತ್ತು ಮನೆಗೆ ಯಾರ ಬಂದ್ರಂದ್ರೆ ಇದೇನಿದು ಮನೆ ಇಷ್ಟು ಗಲೀಜಾಗಿ ಇಟ್ಕೊಂಡಾರಲ್ಲ ಅಂತ ಅನ್ನಿಸ್ತತಿ. ಹಾಗಾಗಿ ನಾನು ಫಸ್ಟ್ ಕಸ ಹೊಡೆದು ಮನೆ ಒರೆಸ್ಬಿಡ್ತೀನಿ. ಆಮೇಲೆ ಮಿಕ್ಕಿದ ಕೆಲಸಗಳನ್ನೆಲ್ಲ ಮಾಡ್ಕೊತೀನಿ. ಯಾಕಂದ್ರೆ ಮನೆ ಕ್ಲೀನಾಗಿ ಅನ್ನಿಸ್ತತಿ. ಆವಾಗ ನಾವು ಪಾತ್ರೆ ತೊಳೆಯೋದು ಇನ್ನೇನು ಕೆಲಸ ಇರ್ತೈತಿ, ಅಡುಗೆ ನಾಷ್ಟ ಅಡುಗೆ ಮನ್ಯಾಗ ಇರೋದ್ರಿಂದ ಬೆಳಗ್ಗೆ ಒಂದು ಸರಿ ಕಸ ಗುಡಿಸಿ ಮನೆ ಒರೆಸಿರ ಮುಗೀತು. ಸಂಜೆವರೆಗೂ ಹಿಂಗೆ ಇರ್ತೈತೆ ನೋಡಿರಿ. ಸಾನ್ವಿ ಏನು ಆಟ ಸಾಮಾನು ತೊಗೋತಾಳೆ, ಆಡ್ತಾಳೆ, ಮತ್ತು ಹೊಳ್ಳಿ ಎತ್ತಿಟ್ಬಿಡ್ತಾಳೆ ಆಕಿ. ಹಾಗಾಗಿ ಅಷ್ಟೊಂದು ಗಲೀಜು ಅನ್ಸೋದಿಲ್ಲ ಮನೆ. ಇವತ್ತು ನಾಷ್ಟಕ್ಕೆ ನಾನು ಸಾಬುದಾನಿ ಮಾಡ್ಬೇಕಂತ ಅಂದ್ಕೊಂಡಿದ್ನಿ. ಹಾಗಾಗಿ ಹಿಂದಿನ ದಿವಸನ ನಾನು ಸಣ್ಣಂದು ಬರ್ತಾವಲ್ಲ ಸಾಬುದಾನಿ, ಅವನ್ನ ನೆನೆ ಇಟ್ಟಿದ್ನಿ. ರಾತ್ರಿ ಎಲ್ಲ ನೆನೆಸಿದ್ದೀನಿ ನೋಡಿರಿ ನಾನು. ಯಾಕಂದ್ರೆ ಲಾಸ್ಟ್ ಟೈಮ್ ನಾನು ಒಂದು ಟೂ ಅವರ್ಸ್ ನೆನೆಸಿ ತೆಗೆದುಬಿಟ್ಟಿದ್ನಿ, ಅದು ಅಷ್ಟೊಂದು ನೆಂದಿರಲಿಲ್ಲ, ಚಲೋ ಆಗಿರಲಿಲ್ಲ. ಹಾಗಾಗಿ ಇವತ್ತು ಇಡೀ ರಾತ್ರಿ ಎಲ್ಲ ನೆನೆಸೀನಿ. ಭಾಳ ಚಲೋ ಅಂದ್ರೆ ಭಾಳ ಚಲೋ ನೆಂದಿದ್ದು.
ಇವಾಗ ಅವಕ್ಕೆ ಒಗ್ಗರಣೆ ಮಾಡಕತ್ತಿದ್ದು ನಾನು. ಯಾವಾಗಲೂ ಸಾಬುದಾನಿ ನೆನೆ ಹಾಕಿರ ಒಂದು ಬಟ್ಲಷ್ಟು ನಾನು ಎತ್ತಿಟ್ಕೊಂಡಿರ್ತೇನೆ. ಎದಕ್ಕಂದ್ರೆ ಪಾಯಸ ಮಾಡೋಕೆ. ನಮ್ಮ ಮನ್ಯಾಗ ಸಾನ್ವಿಗೆ ಸ್ವೀಟ್ಸ್ ಅಂದ್ರೆ ಭಾಳ ಇಷ್ಟ. ಪಾಯಸ ಎಲ್ಲ ಮಾಡಿರೋ ಆಕಿ ಬೇರೆ ಏನು ಊಟನ ಮಾಡೋಂಗಿಲ್ಲ, ಪಾಯಸನ ಕುಡಿದು ಬಿಡ್ತಾಳೆ. ಹಾಗಾಗಿ ಸ್ವಲ್ಪ ಮಾಡಿರಾತಂತೇಳಿ ಹೆಂಗೋ ನೆನೆಸಿದ್ನೆಲ್ಲ ಅದ್ರೊಳಗೆ ಒಂದು ಬೌಲ್ ಎತ್ತಿಟ್ಕೊಂಡು ಎತ್ತಿಟ್ಕೊಂಡು ಮಧ್ಯಾಹ್ನಕ್ಕೆ ಮಾಡಿರಾತಂತೇಳಿ ಇವಾಗ ಒಗ್ಗರಣೆ ಮಾಡತ್ತೇನೆ ನೋಡಿರಿ ಸಾಬುದಾನಿ ಇದು ಉಪ್ಪಿಟ್ಟು. ಅದಕ್ಕೇನು ಸೇಮ್ ನಾವು ಚಿತ್ರಾನ್ನ ಮಾಡ್ತೀವಲ್ಲ ಅದೇ ರೀತಿನೇ, ಆದರೆ ಇದಕ್ಕೆ ಕಡಲೆಕಾಯಿ ಬೀಜ ಹುರಿದು ಪುಡಿ ಹಾಕ್ಬೇಕು ನೋಡಿರಿ. ನಾನು ಸುಮಾರು ಸರಿ ವಿಡಿಯೋದೊಳಗೆ ಶೇರ್ ಮಾಡ್ಕೊಂಡೀನಿ, ಹಾಗಾಗಿ ಇದ್ರೊಳಗೆ ಕಂಪ್ಲೀಟ್ ವೀಡಿಯೋನ ನಾನು ತೋರಿಸಿಲ್ಲ ನಿಮಗೆ. ಶೇಂಗಾ ಕಾಳು ಅಷ್ಟು ಹುರಿದು ಭಾಳ ನೈಸಾಗಿ ಪುಡಿ ಮಾಡೋಂಗಿಲ್ಲ, ಸ್ವಲ್ಪ ತರ್ತರಿಯಾಗಿರ್ಬೇಕದು, ಹಂಗೆ ಮಾಡ್ಕೊಂಡು ಹಾಕ್ಬೇಕು ಇದಕ್ಕಷ್ಟೆ. ಸೇಮ್ ಚಿತ್ರಾನ್ನ ಥರನೇ ಇದೆ, ರೈಸ್ ಹಾಕೋ ಬದಲಿ ಸಾಬುದಾನಿ ಹಾಕ್ಬೇಕಷ್ಟೆ. ಭಾರಿ ಮಸ್ತಾಗಿರ್ತೈತೆ ರೀ. ದಪ್ಪನ ಸಾಬುದಾನಿಕ್ಕಿಂತ ಸಣ್ಣನ ಸಾಬುದಾನಿ ಟೇಸ್ಟ್ ಭಾಳ ಇರ್ತೈತೆ ನೋಡಿರಿ, ಭಾರಿ ಅಂದ್ರೆ ಭಾರಿ ಮಸ್ತ್ ಇರ್ತೈತಿ. ಮತ್ತು ಇದ್ರೊಳಗೆ ಇಡ್ಲಿಯನ್ನು ಮಾಡ್ತಾರೋ, ನಾನು ಆಲ್ರೆಡಿ ಒಂದು ವಿಡಿಯೋದೊಳಗೆ ಶೇರ್ ಮಾಡ್ಕೊಂಡಿದ್ದೀನಿ. ಮತ್ತು ಹೊಳ್ಳಿ ನಾನು ಮಾಡೇ ಇಲ್ಲ, ಮಾಡಬೇಕು ಇಡ್ಲಿ. ಮಾಡೀನಿ ಅಂದ್ರೆ ಮತ್ತೆ ನಿಮ್ಗೆ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅದು ಇಡ್ಲಿನೂ ಭಾರಿ ಮಸ್ತ್ ಆಕಾವ ನೋಡಿರಿ ಸಾಬುದಾನಿ ಇಡ್ಲಿ. ನಾನು ಮಣ್ಣಿನ ಮಡ್ಕೆ ಊರಿಂದ ತೊಗೊಂಡು ಬಂದಿದ್ನಿ, ಸುಮಾರು ವಿಡಿಯೋದೊಳಗೆ ನೀವು ನೋಡಿರ್ಬೋದು. ನಾನು ಲಾಸ್ಟ್ ಒಂದು ವಿಡಿಯೋದೊಳಗೂ ಹೇಳಿದ್ನಿ, ಮಜ್ಜಿಗೆ ಕಡಿಯುವಾಗ ನಾನು ಕಡ್ಗೋಲು ಇಟ್ಟು ಅಲ್ಲೇ ಪ್ರೆಸ್ ಮಾಡೋದಿತ್ತಲ್ಲ, ಅದರಲ್ಲೇ ಪ್ರೆಸ್ ಮಾಡೀನಿ ತೂತಾಗೈತೆ ಅಂತ ಹೇಳಿದ್ನಿ. ಅದು ಇವತ್ತಂತೂ ಒಡೆದ ಬಿಡ್ತು ನೋಡಿರಿ. ಏನದು ಬಾಂಡೆ ತಿಕ್ಬೇಕಾದ್ರೆ ಕೈ ಜಾರಿ ಬಿದ್ದು ಸಿಂಕ್ ಒಳಗೆ ಒಡೆದ ಬಿಡ್ತದು. ಒಂದು ಮಡ್ಕೆ ವೇಸ್ಟ್ ಆಯ್ತು ನೋಡಿರಿ. ಊರಿಂದ ನಾನು ತೊಗೊಂಡು ಬಂದಿದ್ನಿ, ಆದ್ರೆ ಒಡಿತದು. ಇನ್ನು ಮತ್ತೆಲ್ಲಾರ ಸಿಕ್ಕರೆ ತೊಗೊಂಡು ಬರಬೇಕು ಮಣ್ಣಿನ ಮಡ್ಕೆ. ಮಣ್ಣಿನ ಮಡ್ಕೆ ಒಳಗೆ ಅಡ್ಗೆ ಮಾಡೋದಂದ್ರೆ ಭಾಳ ಸೇರ್ತತಿ, ಮತ್ತು ಊಟ ಮಾಡೋದನ್ನು ಅಷ್ಟೇ. ಅದ್ರೊಳಗೆ ಅಡ್ಗೆ ಮಾಡಿದ್ದು ಊಟ ಮಾಡ್ರೆ ಅದು ಏನೋ ಒಂಥರ ಟೇಸ್ಟ್ ಡಿಫ್ರೆಂಟ್ ಇರ್ತತಿ. ಹಾಗಾಗಿ ಮತ್ತೆಲ್ಲಾರ ಸಿಕ್ಕರೆ ನಾನು ಮಣ್ಣಿನ ಮಡ್ಕಿನ ತೊಗೊಂಡು ಬರ್ಬೇಕಂತ ಅಂದ್ಕೊಂಡೀನಿ. ನಾಷ್ಟಕ್ಕೆ ನೋಡಿರಿ ರೆಡಿ ಆಯಿತು. ಇವಾಗ ಸಾನ್ವಿ ಮತ್ತು ನಾನು ಇಬ್ಬರು ತಿನ್ನಕತ್ತೀವಿ. ನಮ್ಮ ಮನೆಯವರು ನಾಷ್ಟ ಮಾಡ್ಕೊಂಡು ಆಲ್ರೆಡಿ ಹೋಗಿದ್ದರು. ನಾನು ಸಾನ್ವಿ ಇವಾಗ ನಾಷ್ಟ ಮಾಡತ್ತೀವಿ ನೋಡಿರಿ. ಸಾನ್ವಿಗೂ ಇಷ್ಟ, ಸಾಬುದಾನಿ ಇಷ್ಟ. ಖಾರನ ಸ್ವಲ್ಪ ಕಡಿಮೆ ಹಾಕಿ ಮಾಡಿರ್ತೇನೆ ನಾನು. ನೋಡಿರಿ ರೆಡಿ ಆಗೈತಿ ಈಗ. ಇನ್ನು ನಾಷ್ಟ ಮಾಡಬೇಕು. ನಾಷ್ಟ ಮಾಡಿ ಇನ್ನು ಅಡುಗೆ ಎಲ್ಲ ಮಾಡಬೇಕು. ಅಡುಗೆ ಅಂದರೆ ಇವಾಗ ಬ್ಯಾಸ್ಗೆ ಬಂದಾಗಿಂದ ನೋಡಿರಿ ನನಗೆ ಅಡುಗೆ ಕೆಲಸದ್ದು ಜಾಸ್ತಿ ಇಲ್ಲ. ಯಾಕಂದ್ರೆ ಬ್ಯಾಸ್ಗೆಗೆ ಮಧ್ಯಾಹ್ನಕ್ಕೆ ನಮ್ಮ ಮನೆಯವ್ರಂತೂ ಊಟ ಮಾಡೋದು ಕಡಿಮೆ ಮಾಡಿಬಿಟ್ಟಾರು. ಹಾಗಾಗಿ ನಾವು ಅಷ್ಟೇ ಏನಾರ ಅನ್ನ ಸಾರು ಇಲ್ಲ ಅನ್ನ ಮಜ್ಜಿಗೆ ಈ ರೀತಿ ಇತ್ತಂದ್ರೆ ಸಾಕು. ಒಂದೊಂದು ದಿವ್ಸ ಅಂತೂ ಬರೀ ಮಜ್ಜಿಗೆ ಅಷ್ಟೇ ಕುಡಿದ್ಬಿಡ್ತಾರೋ, ಅಷ್ಟು ಬಿಸಿಲು ಇರ್ತೈತಿ. ಹೊರಗಡೆಯಿಂದ ಬಂದು ಊಟ ಮಾಡ್ಬೇಕಂತ ಅನ್ಸಂಗೇನ ಇಲ್ಲ, ಬೇಡ ರೊಟ್ಟಿ ಚಪಾತಿ ಏನೂ ಮಾಡಬೇಡ ಅಂದಿರ್ತಾರೆ ನನಗೆ. ಹಾಗಾಗಿ ಅಡುಗೆ ಕೆಲಸ ಸ್ವಲ್ಪ ಕಡಿಮೆ ಆಗೈತಿ ಬ್ಯಾಸಿಗೆ ಬಂದಾಗಿಂದ. ದಿನ ನಾವು ಪಕ್ಷಿಗಳಿಗೆ ಊಟ ಹಾಕ್ತೀವಲ್ಲ ನೋಡ್ರಿ ಎಷ್ಟು ಚಂದ ಗುಬ್ಬಿ ಆಮೇಲೆ ಪಾರಿವಾಳ ಅಳಿಲು ಎಲ್ಲ ಬಂದು ತಿಂದು ಹೋಕಾವಲ್ಲಿ. ಸಾನ್ವಿಗೆ ಇವಾಗ ಸ್ನಾನ ಮಾಡಿಸಿ ನಾನು ಮೇಲ್ಗಡೆ ಕಳ್ಸಾಕತ್ತೀನಿ ಆಕಿಗೆ. ಆಕಿ ಹಂಗೆ ಹೋದ್ಲಂದ್ರೆ ಹೊಳ್ಳಿ ಬರಂಗಿಲ್ಲ ಬೇಗ, ಅದಕ್ಕಾಗಿ ಆಕಿನ ರೆಡಿ ಮಾಡಿ ನಾನು ಕಳ್ಸೀನಿ. ಆಕಿ ಹೋದ್ಲು ಆಟ ಆಡ್ತೇನಂತ, ಅದರ ಜಾಸ್ತಿ ಹೊತ್ತು ಇರಲಿಲ್ಲ, ಒಂದು ಹತ್ತು ನಿಮಿಷ ಆಡಿ ಮತ್ತೆ ಕೆಳಗೆ ಬಂದ್ಲು. ಆಕಿ ಹೋಗಿ ಬರೋಷ್ಟರಲ್ಲಿ ನಾನು ಸ್ನಾನ ಮಾಡಿಕೊಂಡು ಪೂಜೆ ಮಾಡ್ಬೇಕಂತೇಳಿ ಮಾಡತ್ತಿದ್ನಿ. ಆದ್ರೆ ಆಕಿ ಸಾನ್ವಿನೂ ಬಂದ ನಾನು ಮಾಡ್ತೇನಮ್ಮ ಪೂಜೆ ಅಂಥೇಳಿ ನೋಡ್ರಿ ತಾನೇ ಹೂವು ಏರ್ಸಕತ್ತಾಳು ದೇವರಿಗೆ.
ಆಕಿಗೆ ಒಟ್ಟು ನಾ ಏನು ಕೆಲಸ ಮಾಡ್ತೇನಲ್ಲ ಅದೆಲ್ಲ ನಾನು ಮಾಡ್ಬೇಕಂತಾಳೆ ಆಕಿ. ಮನೆ ಒರೆಸ್ತೇನಂದ್ರೆ ನಾನು ಒರೆಸ್ತೇನೆ ಅಂತಾಳೆ, ಕಸ ಗುಡಿಸ್ತೇನಂದ್ರೆ ನಾನು ಕುಡಿಸ್ ನಾನು ಕಸ ಗುಡಿಸ್ತೇನೆ ಅಂತಾಳೆ. ಎಲ್ಲ ಕೆಲಸ ಮಾಡ್ತಾಳೆ ನೋಡಿರಿ. ಇವಾಗ ನಾನು ದೇವ್ರಿಗೆ ಹೂವು ಇಡ್ಸಕತ್ರ ಒಂದೊಂದನ್ನು ಇಸ್ಕೊಂಡು ಆಕಿನ ದೇವ್ರಿಗೆ ಇಡ್ಸಾಕತ್ತಾಳು ನೋಡಿರಿ. ಇಡ್ಸಿಳ ಎಲ್ಲ ದೇವ್ರಿಗೆ ಇಡ್ಸಿಳು. ಇವಾಗ ಪೂಜೆನೂ ಮಾಡೀನಿ ನೋಡಿರಿ ನಾನು ಕಂಪ್ಲೀಟಾಗಿ ಎಲ್ಲ ಪೂಜೆ ಮಾಡಿ ಮುಗಿಸೀನಿ. ಇನ್ನು ಬಟ್ಟೆ ಅಷ್ಟೇ ವಾಷಿಂಗ್ ಮಿಷಿನ್ಗೆ ಹಾಕೋದಿತ್ತಲ್ಲ, ಬಟ್ಟೆ ಅಷ್ಟೇ ವಾಷಿಂಗ್ ಮಿಷಿನ್ಗೆ ಹಾಕ್ತೇನೆ ನಾನು. ಸಾನ್ವಿ ನಾನು ವೀಡಿಯೋ ಮಾಡ್ತೇನಮ್ಮ ಅಂಥೇಳಿ ವೀಡಿಯೋ ಮಾಡಕತ್ತಾಳು. ಆಕಿ ಕ್ಯಾಮ್ರಾ ಉಲ್ಟಾ ಹಿಡಿದು, ಫೋನ ಉಲ್ಟಾ ಹಿಡಿದು ವೀಡಿಯೋ ಮಾಡಿಬಿಟ್ಟಾಳು. ಹಾಗಾಗಿ ಇದು ಸ್ವಲ್ಪ ಉಲ್ಟಾ ಬಂದತಿ. ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಿ ಇನ್ನು ಅಡ್ಗೆನ ಮಾಡಬೇಕು ಸ್ವಲ್ಪ. ನಾನು ಮುಂಚೆ ಆದ್ರೆ ಎರಡು ದಿವ್ಸಕ್ಕೆ ಒಂದು ಸರಿ ಹಾಕ್ತೀನಿ, ಈಗ ಡೈಲಿ ಹಾಕಿರ್ತೀನಿ ವಾಷಿಂಗ್ ಮಿಷಿನ್ಗೆ ಬಟ್ಟೆ. ಅದೆಲ್ಲ ಆದಮೇಲೆ ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಿದ್ಮೇಲೆ ಈಕಿ ಸಾನ್ವಿ ಜ್ಯೂಸು ಜ್ಯೂಸು ಅಂತ ಕಾಡಕತ್ತಿದ್ಲು. ಫ್ರಿಜ್ ಒಳಗೆ ಜ್ಯೂಸ್ ಬಟ್ಲೆ ಇತ್ತಂದ್ರೆ ಅದನ್ನು ಖಾಲಿ ಮಾಡೋವರೆಗೂ ಸಮಾಧಾನನ ಆಗೋಲ್ರಿ ಆಕಿಗೆ. ಒಟ್ಟು ಜ್ಯೂಸ್ ಕೊಡು ಕೊಡು ಅಂತ ನಿಂತು ಬಿಡ್ತಾಳೆ. ಹಾಗಾಗಿ ಆಕಿ ಸ್ವಲ್ಪ ನಾ ಸ್ವಲ್ಪ ಇಬ್ಬರು ಜ್ಯೂಸ್ ಕುಡ್ದೀವಿ ನೋಡ್ರಿ. ಅಲ್ಲಿ ನೀವು ಯಾವ್ದಾರ ಜ್ಯೂಸ್ ಕೊಡ್ರಿ ಒಟ್ಟು ಆಕಿಗೆ ಇಷ್ಟ. ಆಕೆ ಒಟ್ಟು ಜ್ಯೂಸ, ಐಸ್ ಕ್ರೀಮ, ಚಾಕ್ಲೇಟ್ ಅದು ಒಲ್ಲೆ ಅನ್ನಂಗೇ ಇಲ್ಲ. ಯಾವ್ದು ಕೊಟ್ರು ಅಷ್ಟೇ ಕುಡಿತಾಳು. ನನಗೆ ಈ ಜ್ಯೂಸೆಲ್ಲ ಅಷ್ಟೊಂದು ಇಷ್ಟ ಆಗೋದಿಲ್ಲ, ಯಾವಾಗಾರ ಒಂದು ಸರಿ ಅಷ್ಟೇ ನಾನು ಕುಡ್ದಿರ್ತೇನೆ. ಜ್ಯೂಸೆಲ್ಲ ಕುಡ್ದಾದ್ಮೇಲೆ ಆಕೆಗೆ ಟಿ ವಿ ಹಾಕಿಕೊಟ್ಟು ಕುಂದಿರ್ಸಿ ನಾನು ಅಡ್ಗೆ ಮಾಡಕ್ಕೆ ಬಂದು ನೋಡಿರಿ. ಅಡ್ಗೆ ಅಂದ್ರೆ ಹೇಳಿದ್ನಲ್ಲ ನಿಮಗೆ, ಏನೋ ಚಪಾತಿ ರೊಟ್ಟಿ ಎಲ್ಲ ಏನಿಲ್ಲ. ಏನದು ಬೆಳಗ್ಗೆ ಸಾಬುದಾನಿ ತೆಗೆದಿಟ್ಟಿದ್ನಲ್ಲ ಅವನ್ನ ಸ್ವಲ್ಪ ಪಾಯಸ ಮಾಡಿರತ್ತಂತೇಳಿ ಇವಾಗ ಪಾಯಸ ಮಾಡತ್ತೀನಿ ನಾನು. ಟೈಮ್ ಒಂದು ಹನ್ನೆರಡು ಗಂಟೆ ಆಗಿತ್ತು. ಇನ್ನು ಇವಾಗ ಶುರು ಮಾಡಿರ ಟೈಮ್ ಆಗ್ತತಿ. ಮತ್ತು ಸಾನ್ವಿ ಬೇರೆ ಬೇಗ ಮಲಗಿಬಿಡ್ತಾಳೆ ಮಧ್ಯಾಹ್ನ, ಆಕಿ ಊಟ ಮಾಡಿ ಮಲಗ್ತಾಳೆ. ಅದಕ್ಕಾಗಿ ನಾನು ಪಾಯಸ ಒಂದು ಮಾಡಕ್ಕಂತ ಬನ್ನಿ. ಆಕಿ ಬೆಳಿಗ್ಗೆ ನೋಡಿದ್ಲು ಸಾಬುದಾನಿ ತೆಗೆದಿಡೋದು. ಆಕಿ ನಾನು ಬಿಡಾತನೇ ಇರಲಿಲ್ಲ, ಸಾಬುದಾನಿ ಮಾಡಮ್ಮ, ಸಾಬುದಾನಿ ಪಾಯಸ ಮಾಡು ಪಾಯಸ ಮಾಡು ಅಂತ ಏಕಾಡಕತ್ತೇಳು. ಹಾಗಾಗಿ ಜ್ಯೂಸ್ ಕುಡ್ದಾದ್ಮೇಲೆ ನಾನು ಪಾಯಸ ಮಾಡಿರತ್ತಂತೇಳಿ ಬನ್ನಿ. ಅದೇನು ನಾವು ಶಾವಿಗೆ ಪಾಯಸ ಮಾಡ್ತೀವಲ್ಲ ಸೇಮ ಅದೇ ರೀತಿ ನಾನು ಶಾವಿಗೆ ಹಾಕೋ ಬದಲಿ ಇದು ಸಾಬುದಾನಿ ಹಾಕ್ಬೇಕಷ್ಟೆ. ಮತ್ತು ಚಲೋ ಇರ್ತೈತೆ ರೀ ಅದು ಟೇಸ್ಟ ಸಾಬುದಾನಿದು. ನೀವು ಸಾಬುದಾನಿ ಒಳಗೆ ಏನೇ ಮಾಡಿರೂ ಟೇಸ್ಟ್ ಚಲೋ ಇರ್ತೈತೆ ನೋಡಿರಿ. ಅದ್ರೊಳಗೆ ಸಾಬುದಾನಿ ವಡೆ ಮಾಡ್ತಾರೆ, ಆಮೇಲೆ ಪಾಯಸ ಮಾಡ್ತಾರೆ, ಇಡ್ಲಿ ಇಡ್ಲಿನೂ ಚಲೋ ಆಕ್ಕವ. ನಾನು ಮಾಡಿದ್ದೀನಿ, ಇನ್ನೊಂದು ಸರಿ ಶೇರ್ ಮಾಡ್ಕೊತೀನಿ ನಿಮ್ಮ ಜೋಡಿ. ಮತ್ತು ಅದು ಏನದು ಸಾಬುದಾನಿ ಉಪ್ಪಿಟ್ಟು ಅದು ಅದು ಅಷ್ಟೇ ಚಲೋ ಆಕತಿ ಟೇಸ್ಟ್. ಇವಾಗ ನೋಡಿರಿ ಹಾಲು ಕಾಯಕ್ಕೆ ಇಟ್ಟೀನಿ, ಅದಕ್ಕೆ ಸಕ್ಕರೆ ಹಾಕಿ ಸಾಬುದಾನಿ ಹಾಕಿ ಕುದಿಸಿ ಸ್ವಲ್ಪ ಏಲಕ್ಕಿ ಪುಡಿ ಹಾಕಿ, ಮತ್ತು ನಾನು ಇದಕ್ಕೆ ಏನದು ಬಾದಾಮ್ ಪೌಡ್ರ್ ಸಿಗ್ತತಲ್ಲ ಅದನ್ನು ಹಾಕಿರ್ತೇನೆ ನೋಡಿರಿ, ಸ್ವಲ್ಪ ತಿಕ್ಕಾಗೆ ಚಲೋ ಇರ್ತೈತಿ ಅಂಥೇಳಿ. ನೋಡಿರಿ ಒಂದೆರಡು ಚಮಚದಷ್ಟು ನಾನು ಬಾದಾಮ್ ಪೌಡ್ರ್ ಹಾಕತ್ತೇನೆ ಇದಕ್ಕೆ.
ಇದನ್ನು ಹಾಕಿರೋ ಸ್ವಲ್ಪ ಎಕ್ಸ್ಟ್ರಾ ಟೇಸ್ಟ್ ಕೊಡ್ತೈತಿ. ಮತ್ತು ನಾವು ಫ್ರಿಜ್ ಒಳಗಿಟ್ಟು ತಿಂದೀವಿ ಅಂದ್ರೆ ಭಾರಿ ಮಸ್ತ್ ಟೇಸ್ಟ್ ಇರ್ತೈತಿ ನೋಡಿರಿ ಬಾದಾಮ್ ಪೌಡ್ರ್ ಹಾಕಿ ಮಾಡಿದಾಗ. ಏಲಕ್ಕಿ ಪುಡಿ ಹಾಕಿದ್ದೀನಿ. ಇವಾಗ ನೆನೆಸಿಟ್ಕೊಂಡಿರೋಂಥ ಸಾಬುದಾನಿ ಹಾಕಿ ಒಂದೆರಡು ನಿಮಿಷ ಕುದಿಸ್ಕೊಂಡ್ರೆ ಸಾಕು. ಯಾಕಂದ್ರೆ ನಾವು ಆಲ್ರೆಡಿ ನೆನೆಸಿರ್ತೀವಿ, ಹಾಗಾಗಿ ಜಾಸ್ತಿ ಹೊತ್ತು ಕುದಿಸೋದೇನು ಬೇಡ. ಒಂದೆರಡು ನಿಮಿಷ ಕುದಿಸಿದ್ರೆ ರೆಡಿ ಆಯಿತು. ಮತ್ತು ಇದಕ್ಕೆ ಡ್ರೈ ಫ್ರೂಟ್ಸ್ದು ಒಗ್ಗರಣೆ ಕೊಡಬೇಕು. ಗೋಡಂಬಿ, ದ್ರಾಕ್ಷಿ ಮತ್ತು ಬಾದಾಮಿ ತೊಗೊಂಡಿನಿ ನಾನು. ಇಷ್ಟ ಸಾಕ್ರಿ ಇದಕ್ಕೆ. ಇನ್ನು ತುಪ್ಪದೊಳಗೆ ಹುರಿದು ಅದೇನು ಪಾಯಸ ಮಾಡಿದೇವಲ್ಲ ಅದಕ್ಕೆ ಹಾಕಿರೆ ರೆಡಿ ಆಯ್ತು ನೋಡಿರಿ ಪಾಯಸ. ಟೇಸ್ಟ್ ಅಂತೂ ಭಾರಿ ಮಸ್ತ್ ಇರ್ತೈತಿ. ನಮ್ಮ ಮನ್ಯಾಗ ಶಾವಿಗೆ ಪಾಯಸ ಮತ್ತು ಇದೊಂದು ನಾನು ಯಾವಾಗಲೂ ಜಾಸ್ತಿ ಮಾಡ್ತೀನಿ ನೋಡಿರಿ. ಇದು ರೆಡಿ ಆಗೈತಿ ಈಗ, ಕುದ್ದತಿ ಒಂದೆರಡು ನಿಮಿಷ. ಇದನ್ನು ತೆಗೆದಿಟ್ಟು ಇವಾಗ ತುಪ್ಪದೊಳಗೆ ಹುರಿಬೇಕು ಅವನ್ನ. ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಏನು ತೊಗೊಂಡೇವಲ್ಲ ಅವನ್ನ ಹುರಿಬೇಕು.
Out. Out. Out.
ಇಷ್ಟ ನೋಡಿರಿ ಮಧ್ಯಾಹ್ನಕ್ಕೆ ಇವತ್ತು ಜಾಸ್ತಿ ಏನು ಕೆಲಸ ಇರಲಿಲ್ಲ. ಒಂದಷ್ಟು ಒಗ್ಗರಣೆ ಹಾಕಿ ಇನ್ನು ಅನ್ನ ಸಾಂಬಾರು ಅಷ್ಟ ಐತಿ ಮಧ್ಯಾಹ್ನ ಊಟಕ್ಕೆ. ಅನ್ನ ಸಾಂಬಾರು ಪಾಯಸ ಅಷ್ಟ ರೆಡಿ ಆಯಿತು ನೋಡಿರಿ. ಜಾಸ್ತಿ ಹೊತ್ತಿಸ್ಬಾರ್ದು, ಒಂದೆರಡು ನಿಮಿಷ ಸಿಮ್ಮಲ್ಲಿ ಇಟ್ಕೊಂಡು ಫ್ರೈ ಮಾಡಿ ಹಾಕಬೇಕು ನೋಡಿರಿ. ಪಾಯಸ ರೆಡಿ ಆಯಿತು. ನೋಡಿ ನೀರು ನೋಡೋಕೂ ಎಷ್ಟು ಚಂದ ಕಾಣಿಸತೈತಿ ಈ ಪಾಯಸ. ಮತ್ತು ನಾವು ಎಷ್ಟೊತ್ತು ಇಟ್ರೂ ಶಾವಿಗೆ ಪಾಯಸ ಥರ ಗಟ್ಟಿ ಆಗಂಗಿಲ್ಲ ಇದು, ಹಂಗೆ ತೆಳುವನೇ ಇರ್ತೈತಿ ನೋಡಿರಿ. ರೆಡಿ ಆಯಿತು. ಇವಾಗ ನಾನು ಸಾನ್ವಿಗೆ ಹಾಕಿ ಕೊಡಾಕತ್ತೀನಿ. ಆಕೆ ಬಿಡಾತನೇ ಇರಲಿಲ್ಲ. ಒಂಚೂರು ಇರಮ್ಮ, ಒಂದೆರಡು ನಿಮಿಷ ವೀಡಿಯೋನಾದರೂ ಮಾಡ್ಕೋತೀನಿ ಅಂದ್ರೆ ಇಲ್ಲ, ನನಗೆ ಬೇಕು ಬೇಕು ಅಂತ ಹಠ ಮಾಡಕತ್ತಿದ್ಲು. ಆಕಿಗೆ ಹಾಕಿ ಇವಾಗ ನೋಡಿರಿ ಆಕಿಗೆ ತಿನ್ನಿಸಿ ಮಲಗಿಸ್ಬೇಕಿನ್ನ ಆಕಿನ. ಸ್ಕೂಲ್ ರಜಾ ಬಿಟ್ಟಾಗಿಂದ ಆಕಿ ಒಂದು ಹನ್ನೆರಡು ಗಂಟೆಗೆ ಅಂದ್ರೆ ಮಲ್ಕೊಂಬಿಡ್ತಾಳು ನೋಡ್ರಿ. ಈಗ ತಿಂದಾದ್ಮೇಲೆ ಮಲ್ಕೊಂಬಿಟ್ಲಕ್ಕಿ. ಇನ್ನು ನಾನು ಊಟ ಮಾಡಬೇಕು. ಊಟ ಎಲ್ಲ ಮಾಡಿ ಈಗ ಮತ್ತು ಸ್ವಲ್ಪ ಗವರ್ಕಾಯಿ ಇದ್ದು ಅಂದ್ರೆ ಗೋರಿಕಾಯಿ ಅವನ್ನ ಮುರಿದ್ರಾತಂತೇಳಿ ನಾನಿವಾಗ ಟಿ ವಿ ನೋಡ್ಕೊತ ಮುರ್ಕೊಂತ ಕೂತಿದ್ನಿ. ಒಂದು ಎರಡು ನಿಮಿಷ ಮಳೆ ಬಂದಂಗಾತು. ಆಮೇಲೆ ನೋಡ್ರಿ ಸ್ಟಾಪ್ ಆಯಿತು. ನಾವೇನು ಮಳೆ ಬಂತಂತೇಳಿ ಖುಷಿ ಆದೀವಿ ನೋಡ್ರಿ. ಒಂದೆರಡು ನಿಮಿಷನೂ ಬರಲಿಲ್ಲ ಅದು, ಒಂಚೂರು ಕಾಳು ಕಾಳು ಬಂದು ಹೋಗಿಬಿಡ್ತು. ಇವತ್ತಿನ ವಿಡಿಯೋ ಇಷ್ಟ ನೋಡ್ರಿ. ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಸಿಗೋಣಂತ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ ಬಾಯ್.